ಶ್ರೀರಾಮನಿಗೆ ತಮಗೆಲ್ಲರಿಗೂ ನಾನು ಋಣಿಯಾಗಿದ್ದೇನೆ. ತಮಗೆಲ್ಲರಿಗೂ ತುಂಬ ಧನ್ಯವಾದಗಳು. ಇದೇ ಲೆಟರ್ ಹಾಕಿರ್ತಾರೆ, ಮತ್ತೊಂದು ಹಾಕಿರ್ತಾರೆ, ಅವರು ಬದುಕಿರ್ತಾರೆ ಅಷ್ಟೇ, ಅದು ಜೀವನ ಅಲ್ಲ ಅದು, ಅಲ್ವಾ? ಕಡೆಗೆ ಯಾವ ಮಟ್ಟಕ್ಕೆ ಹೋಗುತ್ತೆ, ಅಯ್ಯೋ ಅವ್ನು ಹೋದ್ರೆ ಸಾಕಪ್ಪ ಅನ್ಸ್ಬಿಡ್ತಾರೆ. ಹೌದಾ? ಕೇಳಿದ್ರೆ ನೋಡ್ತಾ ಇದ್ದೀವಾ?
ಹೌದು ಸರ್, ಹೌದೌದೌದು, ಬೆಡ್ ರಿಡನ್ ಆಗಿರ್ತಾರೆ.
ಬೇರೆ ಇದ್ದದ್ರಲ್ಲಿ ಯಾಕೆ ಬಂತು ಕಾರಣಗಳು ತಿಳಿಯೋ ಪ್ರಯತ್ನ ಮಾಡಿ ನಮ್ಮ ಜೀವನ ಶೈಲಿ, ಆಹಾರ ಜೀವನ ಶೈಲಿನ ತಕ್ಕ ಮಟ್ಟಿಗೆ ಬದಲಾಯಿಸ್ಕೊಂಡ್ರು ಕೂಡ ಜೊತೆಗೆ ನಾನು ಆರೋಗ್ಯವಾಗಿದ್ದೇನೆ ಅಂತ ನಮ್ಗೆ ಸಜೆಷನ್ ಕೊಡ್ತಾ ಇರಿ, ಮನಸ್ಸಲ್ಲಿ ಕೊಡ್ತಾ ಇರಿ, ಬಹಳಷ್ಟು ವ್ಯಾಧಿಗಳು ಓಡೋಗ್ಬಿಡುತ್ತೆ. ಡಾಕ್ಟರ್, ಆಯುರ್ವೇದ ಡಾಕ್ಟರ್ ಒಬ್ಬರಿದ್ರು, ತೊಂಬತ್ತೈದು ವರ್ಷ ತುಂಬ ಜೀವನ ನಡೆಸೋರು, ಡಾಕ್ಟರ್ ಎಂ ಗೋಪಾಲಕೃಷ್ಣರಾವ್ ಅಂತ. ನಾನು ಅವ್ರು ಸರ್ಕಲ್ ಇನ್ಸ್ಪೆಕ್ಟರ್ ಅಂತ ಹೆಸರಿಟ್ಟಿದ್ದೆ, ಯಾಕೆಂದರೆ ಅವ್ರ ಹತ್ರ ಹೋಗೋಕ್ಕೆ ಭಯ. ಬೆಳಗ್ಗೆ ಏನಪ್ಪ ಬೆಳಿಗ್ಗೆ ಏನು ಕಾಫಿ ಕುಡಿತೀಯಾ, ಏನು ತಗೋತೀಯಾ, ಏನು ಕುಡಿತೀಯಾ ಅಂದರು. ಕಾಫಿ ಕುಡಿತೀನಿ ಅಂತ. ಯಾರು ಅಧಿಕಾರ ಕೊಟ್ಟರು ನಿನಗೆ ಅಂದರು. ಅಲ್ಲ, ನಮ್ಮನೆ ಕಾಫಿ ನಾನು ಕುಡಿಯೋಕೆ ಯಾರು ಅಧಿಕಾರ ಬೇಕು? ಮನಸ್ಸಲ್ಲಿ ಬಂತು, ಕೇಳೋ ಧೈರ್ಯ ಇಲ್ಲ. ನಾನು ಅಂದ್ಕೊಂಡೆ ಪರಲ್ಲ, ಒಂದು ಸ್ವಲ್ಪ ತಿರುಗಿಸಿ ಹೇಳೋಣ ಅಂತ, ಸ್ವಲ್ಪ ಹಾಲು ತಗೋತೀನಿ ಸರ್. ಓ, ಹಾಲು ಬೇರೆ ತಗೋತೀಯೋ, ಏನು ಹಾಕ್ತೀಯ ಹಾಲಿಗೆ ಅಂದರು. ಸಕ್ಕರೆ ಹಾಕ್ತೀನಿ. ಇನ್ನೇನು ಹಾಕ್ತಾರೆ ಡಾಕ್ಟ್ರೇ? ಸಕ್ಕರೆ ಹಾಕ್ತೀನಿ. ಸಕ್ಕರೆ ಏನು, ಹಾಲು ಏನು ಅಂದರು. ನನಗೆ ನನಗೆ ಎಷ್ಟು ಇಪ್ಪತ್ತೇಳು ಇಪ್ಪತ್ತೆಂಟು ವಯಸ್ಸು ನನಗೆ ಏನು ಉತ್ತರ ಬರಲಿ ಬರುತ್ತೆ? ಸಕ್ಕರೆ ಸಕ್ಕರೆ, ಹಾಲು ಹಾಲು ಏನು ಬಿಟ್ಟೆ, ಕೋಪ ಬಂದ್ಬಿಡ್ತು ಅವ್ರಿಗೆ. ಏನು ಹಾಲು ಅಮೃತ, ಸಕ್ಕರೆ ವಿಷ, ಎರಡು ಬೆರೆಸಿ ಕುಡಿತೀಯ ನೀನು ಅಂತಂದ್ರು. ಗೊತ್ತಾಯ್ತಾ? ಅಲ್ಲಿಗೆ ನೋಡಿ ಎಷ್ಟೊಂದು ನಾವು ಅನೇಕ ಕಾಯಿಲೆಗಳು ಬರ್ತಾ ಇರೋದು. ನಮ್ಮ ಯಾವ್ಯಾವ ಋತುಮಾನಗಳಲ್ಲಿ ಯಾವ್ಯಾವ ಆಹಾರಗಳು ತಗೋಬೇಕು, ಇಲ್ಲಿದ್ರೆ ಕಾಯಿಲೆ ಬರುತ್ತೆ, ಅದೆಲ್ಲ ಹೇಳ್ತಾರೆ. ಬಹಳ ದೀರ್ಘವಾಗಿ ಅದ್ರ ಬಗ್ಗೆ ಅಧ್ಯಯನ ಮಾಡಿರ್ತಾರೆ. ಅದನ್ನು ಮೂರು ಸಾವಿರ ವರ್ಷಗಳ ಹಿಂದೆನೇ ಋಷಿ ಮುನಿಗಳು ಬರೆದಿಟ್ಬಿಡ್ತಾರೆ. ಗೊತ್ತಾಯ್ತಾ? ಆದರೆ ಆದ್ರಿಂದ ನಾವು ಆಹಾರ ವಿಹಾರಗಳ ಸ್ವಲ್ಪ ಬದಲಾವಣೆ ತಂದುಕೊಂಡ್ರು ಕೂಡ ಬಹಳ ಆರೋಗ್ಯ ಇದೇ ರೀತಿ ಕೊಟ್ಟು ನನಗೆ ಇನ್ನೂ ಹೆಚ್ಚು ನಿಮಗೆ ಹೆಚ್ಚು ಹೆಚ್ಚು ವಿಷಯಗಳನ್ನ ತಲುಪಿಸೋದಕ್ಕೆ ಸಾಧ್ಯವಾಗಲಿ. ಅದಕ್ಕಾಗಿ ತಮ್ಮ ಆರೈಕೆ ಎಲ್ಲ ಇರಲಿ ಅಂತ ನಾನು ಬೇಡ್ತಾ, ಹೇಮಲತಾ ಅವರು ಡಾಕ್ಟರ್ ಸವಿತಾರವರಿಗೆ ಅಭಿನಂದಿಸಬೇಕು ಅಂತ ಕೇಳ್ಕೊಳ್ತೀನಿ.
ಉಚಿತ, ಫ್ರೀ.
ಎಲ್ಲೆಲ್ಲಿ ಉಚಿತ ಸಾಧ್ಯ ಅಲ್ಲೆಲ್ಲ ಮಾಡಿದ್ದಾರೆ, ಮಾಡ್ತಾನೆ ಇರ್ತಾರೆ. ಎಲ್ಲಿ ಚಾರ್ಜ್ ಮಾಡ್ಬೇಕು ಅದು ಮಾಡಲೇಬೇಕಿದ್ದಾರೆ, ಸರ್ವೈವಲ್ ಹೇಗೆ ಅಲ್ವಾ?
ಒಂದೇ ಪ್ರೊಫೆಷನ್, ಬೇರೆ ಏನಿಲ್ಲ.
ಅದರಿಂದ ಶ್ರೀರಾಮ ಮಂದಿರದಲ್ಲಿ ಈ ಕಾರ್ಯಕ್ಕೆ ತಮ್ಮ ಉಪನ್ಯಾಸ ಕೇಳಕ್ ಬಂದಿದ್ದೆ ಸಾರ್ ಅಂತ ಹೇಳಿ ಸಾಕು, ನಾನು ಒಂದು ಸಾವಿರ ರೂಪಾಯಿ ಕಮ್ಮಿ ಮಾಡ್ಬಿಡ್ತೀನಿ ಅಂತ ಹೇಳಿದ್ದಾರೆ. ಅವರು ವಿಸಿಟಿಂಗ್ ಫೀಸು, ಕನ್ಸಲ್ಟೇಷನ್ ಫೀಸು ಮನ್ನಾ ಮಾಡ್ಬಿಡ್ತೀನಿ ಅಂತ. ಯಾರನ್ನಾದ್ರೂ ನೋಡಿದೀವಿ ನಾವು?
ನಾವು ಈಗ ನಾಲ್ಕು ವರ್ಷದಿಂದ ಅಲ್ಲಿ ಬೆಂಗಳೂರಿನಲ್ಲಿ ಹಾವನೂರು ಸರ್ಕಲ್ನಲ್ಲಿ ನಾವು ಇನ್ವೈಟ್ ಮಾಡಿದ್ವಿ. ಬೆಳಗ್ಗೆ ಯೋಗ ಯೋಗ ಡ್ರೆಸ್ಸಲ್ಲಿ ಬಂದ್ಬಿಟ್ಟಿದ್ದಾರೆ. ಶೀರ್ಷಾಸನ ಈ ವಯಸ್ಸಲ್ಲಿ ಎಪ್ಪತ್ತೈದನೇ ವಯಸ್ಸಲ್ಲಿ ಶೀರ್ಷಾಸನ ಮಾಡ್ತಾರೆ. ಎರಡು ಸಾವಿರದ ಮೇಲಿರುವಾಗ ಅದರ ಮೇಲೆ ಎರಡು ಇಟ್ಟಿಗೆ ಇಡಿಸ್ತಾರೆ. ಇನ್ನೂ ಏನೇನು ಮ್ಯಾಜಿಕ್ ಎಲ್ಲ ಮಾಡ್ತಾರೆ ಬಿಡಿ, ಗೊತ್ತೈತೆ. ಅಷ್ಟು ಎನರ್ಜಿ ನಮಗೆ, ಸೆಲ್ಫ್ ಕಾನ್ಫಿಡೆನ್ಸ್ ಇದೆಯಲ್ಲ, ಅದು ಬಹಳ ಮುಖ್ಯ. ಅದು ನಮ್ಮ ಗುರುಗಳ ಹತ್ರ ನಾವು ಅವರನ್ನ ಮಾದರಿಯಾಗಿ ನಾವು ತೆಗೆದುಕೋಬೇಕು. ಈಗ ನಾನು ಹೆಚ್ಚಿಗೆ
ಇವ್ರು ಕರೀತಾರಲ್ಲ, ದಯವಿಟ್ಟು ಬನ್ನಿ, ಸಹಕರಿಸಿ. ಈ ಇವ್ರೇನು ಹುಚ್ಚ, ಇವ್ರ ಕೈ ನಾನು ಏನೇ ನನ್ನ ಕೈನ ಹಾಗೆ ಮಾಡ್ತಾ ಇದ್ದೀನಿ ಸರ್, ನಾನು ಯಾಕೆ ಮಾಡ್ತಾ ಇದ್ದೀರಪ್ಪ? ನೀವು ಮಾಡಿದೆಲ್ಲ ಚಪ್ಪಾಳೆ ಹೊಡೆದು ಹೋಗ್ತಾರೆ ಅಷ್ಟೇ. ನಿಮಗೆ ಸಮಯ ಬಂದಾಗ ಯಾರು ಬರಲ್ಲ, ಬರೋರು ಬಹಳ ಕಷ್ಟ. ಇಲ್ಲಿ ಇಂಥವ್ರು ಮಾತ್ರ ಬರ್ತಾರೆ. ಇದು ನೆನ್ಪಿಟ್ಕೋಬೇಕು. ಯಾವಾಗಲೂ ನಾವು ಆರೋಗ್ಯವಾಗಿದ್ದು ನಡೀತಾ ಇದ್ರೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಕೇಳ್ತಾರೆ. ನೀವೇ ಬಿದ್ದರೆ ಯಾರು ಕೇಳಲ್ಲ, ನಿಮ್ಮ ಯಜಮಾನ್ ಕೇಳಲ್ಲ, ನಿಮ್ಮ ಧರ್ಮಪತ್ನಿ ಕೇಳಲ್ಲ. ಮಾಡ್ಬೇಕಲ್ಲ, ನನ್ನ ಗಂಡಲ್ವಾ ಮಾಡ್ತೀನಿ, ಅದೇ ಹೆಂಡತಿ ಅಲ್ವಾ ಮಾಡ್ತೀನಿ, ಇವರು ಮಾಡಿದ್ದಾರೆ. ನೀವು ಹೇಗೆ ಹೇಗೆ ಅಂದರೆ ನಿಮ್ದು ಒಂದೇ ಒಂದು ಪ್ರಾರ್ಥನೆ, ಸ್ವಾಮಿ ನಾನು ಹೀಗೆ ಹೋಗಬೇಕು, ಆಗುತ್ತೋ ಆಗಲ್ಲೋ ಇಶ್ಯೂ ಬೇಡ. ಹೀಟಲ್ಲಿ ಸೊ ದಯವಿಟ್ಟು ನೋಡಿ. ಈಗ ವಯಸ್ಸಾಗ್ತಾ ಆಗ್ತಾ ವೇದಗಳಲ್ಲಿ ಒಂದು ಮಾತು ಶರೀರೇ ಜರ್ಜರಿ ಭೂತೆ, ವಯಸ್ಸಾಗ್ತಾ ಆಗ್ತಾ ಔಷಧಿ ಜಾಗಗಳು ವೈದ್ಯೋ ನಾರಾಯಣೋ ಹರಿ. ಅದನ್ನು ದೊಡ್ಡ ರೋಗ ಅಂತ ಅನ್ಕೋಬೇಡಿ. ರೋಗ is different, ageing is different. ಅಂದರೆ ವಯಸ್ಸಾಗೋದು ಒಂದು ಮಟ್ಟ, ರೋಗ ಇನ್ನೊಂದು ಮಟ್ಟ. ಡಯಾಬಿಟೀಸ್ ರೋಗ, ಸಕ್ಕರೆ ಕಾಯಿಲೆ, ಬಿ ಪಿ ಅದು ರೋಗ. ಆದರೆ ವಯಸ್ಸಾಗ್ತಾ ಇದೆ, ಫಾರ್ ಎಕ್ಸಾಂಪಲ್ ಈಗ ವಯಸ್ಸಾಗ ನಾನು ಏನೋ ಅಂದೆ, ಅವ್ರಿಗೆ ಏನೋ ಕೇಳಿಸ್ತು, ಅವರು ಕಿವಿ ಇಲ್ಲ ಅಂತಲ್ಲ, ಅದು ವಯಸ್ಸು ಇದು ಪ್ರಭಾವ.
ಸರ್ ಜೋಕ್ ಮಾಡಿದ್ದಷ್ಟೇ, ಅವ್ರ ಕಿವಿ ಚೆನ್ನಾಗಿ ಕೇಳುತ್ತೆ.
ನನಗೆ ಗೊತ್ತದು ಚೆನ್ನಾಗಿ ಕೇಳಿಸಲ್ಲ, ವಯಸ್ಸಾದಾಗ ಸ್ವಲ್ಪ ನಿಮ್ಗೆ ಜಾಸ್ತಿ ಕೇಳುತ್ತೆ. ಆ ಮಕ್ಕಳು ಏ ಕಿರ್ಚಬೇಡ ಕಿರ್ಚಬೇಡ ಅಂತೀವಿ, ಅದು ಬೇರೆ. ಇದು ನಿಮ್ಮ ಮನೆ ನಡೆದಿರು ಕಿರ್ಚಬೇಡ ಕಿರ್ಚಬೇಡ. ನಾನು ಅಪ್ಪ ಯಮರಾಜ ಸಹೋದರ, ಯಮ ಹರತಿ ಪ್ರಾಣಾನಿ, ಅವ್ನು ಬರೀ ಜೀವ ತಗೊಂಡೋಗ್ತಾನೆ. ತ್ವಂ ತ್ವಂ ಅಂದ್ರೆ ಡಾಕ್ಟ್ರು, ಹರತಿ ಪ್ರಾಣಾನಿ ಧನಾನಿ ಚ. ಅರ್ಥ ಆಯ್ತಾ? ನಾನು ಒಂದು ಉದಾಹರಣೆ ಹೇಳ್ತೀನಿ ಏನಾಗಿದೆ. ನಮ್ಮ ಷಡ್ಡಕರು ಅವ್ರಿಗೆ ಎಂಬತ್ತೇಳು ವರ್ಷ ಏಜಿಂಗ್ ಅಂದರೆ ನಿಮ್ಮ ವಯಸ್ಸು ಆಗೋದು ಒಂದು ಲಕ್ಷಣ ಅದು. ಓಕೆ, ಸೆಕೆಂಡ್ ಪಾಯಿಂಟ್, ಇವ್ರು ಹೇಳ್ತಾರೆ, ಏನು ಸರ್ ನೀವು ಹೇಗೆ ನಡೀತಾ ಇದೆ ಸರ್, ಆರ್ಮಿ ಆಫೀಸರ್ ನಡೀತಾ ಇದೆ ಸರ್, ಈಗೇನು ನಿಮ್ಮ ನಡಕ ಕಡಿಮೆ ಆಗಿದೆ ಸರ್ ಅಂತ ಎಷ್ಟೋ ಸಲ ಅಂದ್ರು ಇವರು. ನಮ್ಮ ಶ್ರೀನಿವಾಸರು, ಏನಪ್ಪ ಅಂದ್ರೆ ಏನು ಗೊತ್ತೀಯ, ವಯಸ್ಸಾಗ್ತಾ ಇಲ್ವಾ, ವಯಸ್ಸಾದಾಗ ನಿಮ್ಮ ಶರೀರ ಕ್ಷೀಣ ಆಗುತ್ತೆ ಅಂತ ಹೇಳಿದಲ್ಲ, ಅದು ಇದು muscles will become weak, it's natural process. ಅದಿಲ್ಲದ್ರೆ ನೀವು ಬಿಟ್ಟು ಸ್ವರ್ಗಕ್ಕೆ ಹೋಗೋದೇ ಇಲ್ಲ, ಇಲ್ಲೇ ಇರ್ತೀರ. ಸೊ ಪರಮಾತ್ಮ ನಿಮ್ಮನ್ನು ಕರ್ಕೋತಾ ಇದ್ದಾನೆ ಅಂದರೆ ನಿಧಾನ ಒಂದೊಂದು ಒಂದೊಂದು ಅಂಗ ಬಿಡ್ತಾನೆ. ಸೊ ನಿಮ್ಮ ನಡಕ ನಿಧಾನವಾದರೆ ದಯವಿಟ್ಟು ಅದು ರೋಗ ಅಂತ ತಿಳ್ಕೋಬೇಡಿ. ಮಂಡಿ ನೋವು ಆದರೆ ಅದು ರೋಗ ಅಲ್ಲ.
ಮುಖ್ಯವಾಗಿ ಮಹಿಳೆಯರಿಗೆ ಮುಟ್ಟು ನಿಂತುಕೊಳ್ಳೋದು ಬರುತ್ತೆ, ಅದ್ರ ಬಗ್ಗೆ ಜು- ಜ- ಹೆಚ್ಚು ತಲೆ ಕೆಡಿಸ್ಕೋಬೇಡಿ. ಏನಂದ್ರೆ ನಡೀತಾ ಇರಬೇಕು, ಯೋಗ ಮಾಡ್ತಾ ಇರಬೇಕು, ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್ ತಗೋಬಾರ್ದು. ನಮ್ಮ ಆಹಾರದಲ್ಲೇ ಕ್ಯಾಲ್ಶಿಯಂ ಇದೆ, ಏನೇನು ಬೇಕಂದ್ರೆ ಇದೆ, ಎಲ್ಲ ಇದೆ. ಆಯುರ್ವೇದ ಅವರು ಯಾರು ಇದ್ದಾರೆ? ಯಾರು ಆಯುರ್ವೇದ ಆಯುರ್ವೇದ ಸ್ಪೆಷಲಿಸ್ಟ್ ಯಾರಿದ್ದಾರೆ
ಡಾಕ್ಟರ್ ಆದಿತ್ಯ ಕಶ್ಯಪ್.
ಎಲ್ಲಿ ಇಲ್ಲಿ ಬರ್ತಾರ?
ಇದು ಹೌದು ಸರ್, ಬರ್ತಾರೆ.
ಹಾಂ, ಅವರೆಲ್ಲ ಹೇಳ್ತಾರೆ ನಿಮಗೆ ಬಿ ಕಾಂಪ್ಲೆಕ್ಸ್ ಯಾರು ಹೇಳ್ತಾರೆ ಸರ್, ಪ್ರೋಟೀನ್ ಪ್ರೋಟೀನ್ ಇದು ಪ್ರೋಟೀನ್ ಮಿಕ್ಸ್ ತಗೊಳ್ಳಿ, ಪ್ರೋಟೀನ್ ಅಂದರೆ ಈ ನಮ್ಮಲ್ಲಿ ಪ್ರೋಟೀನ್ ಇಲ್ವೇ ಇಲ್ವಾ? ಈ ಪ್ರೋಟೀನ್ ಮಿಕ್ಸ್ ಬರಲಿ ಅಂದ್ರೆ ಪ್ರೋಟೀನ್ ನಮ್ಮಲ್ಲಿ ಇಲ್ವೇ ಇಲ್ವಾ? ನಾನು ಎಷ್ಟೋ ಜನ ಹೇಳ್ತೀನಿ ಸರ್, ಮಾಂಸ ತಿಂದರೆ ಪ್ರೋಟೀನ್ ಸಹ ಬರುತ್ತೆ, ಬಿ ಬಿ ಕಾಂಪ್ಲೆಕ್ಸ್ ಜಾಸ್ತಿ ಆಗುತ್ತೆ. ನಾನು ಒಂದೇ ಒಂದು ಉದಾಹರಣೆ ಕೊಡ್ತೀನಿ. ಹನುಮಂತ ಏನು ತಿಂತಾ ಇದ್ದ? ಬರೀ ಗಡ್ಡಿ, ಮಾಂಸ ತಿಂತಾ ಇರಲಿಲ್ಲ. ಅವ್ನು ಇರೋದೇ ವನದಲ್ಲಿ. ಅವನು ಯಾವ ಜಿಮ್ಮಿಗೂ ಹೋಗಲಿಲ್ಲ. ಬೆಟ್ಟ ಎತ್ಕೊಂಡು ಬಂದ, ಬೆಟ್ಟ ಎತ್ಕೊಂಡು ಇಟ್ಟ. ಇದೇ ಉದಾಹರಣೆ. ಮಾಂಸ ತಿಂದ್ರೇ ಇದು ಬರುತ್ತೆ ಅಂತ ಏನೂ ಇಲ್ಲ. It's not necessary, ಅದು ಅವಶ್ಯಕತೆ ಇಲ್ಲ. ಓಕೆ, ಸೊ ನಡಕ ನಿಧಾನ ಆದರೆ ಏನು ತಿಳ್ಕೊಬೇಡಿ, it's a part of ಇದು. ಸರ್ ನಿದ್ದೆನೇ ಬರ್ತಾ ಇಲ್ಲ ಸರ್, ವಯಸ್ಸಾದ್ಮೇಲೆ ನಿದ್ದೆಲ್ಲೇ ಬರುತ್ತೆ ರೀ. ಇಷ್ಟೆಲ್ಲ ಹಾಲು ಕೆಲಸ ಎಲ್ಲ ಮಾಡಿದ್ರಿ ನೀವು, ಇಷ್ಟೋಗಿ ಎಲ್ಲ ಸ್ಪಾಯ್ಲ್ ಮಾಡಿದ್ರಿ, ಏನೋ ಸುಳ್ಳು ಹೇಳಿದ್ರಿ, ಅದೆಲ್ಲ ಎಲ್ಲ ಹೋಗುತ್ತೆ, ನಿದ್ದೆ ಬರಲ್ಲ. ಓಕೆ, ಆದರೆ ಒಳ್ಳೆ ನೀವು ಕೆಲಸ ಮಾಡಿ ಶರೀರ ಸಕ್ರಿಯವಾಗಿ ಇಟ್ಕೊಂಡ್ರೆ ಫಸ್ಟ್ ಕ್ಲಾಸ್ ನಿದ್ದೆ ಬರುತ್ತೆ. ಈಗ ಅವ್ರು ನೋಡಿ ನಿದ್ದೆ ಬರುತ್ತೆ. ಈಗ ನಾನು ಕಾರಲ್ಲಿ ಕೂತ್ಕೊಂಡ್ರೆ ನಿದ್ದೆ ಮಾಡ್ತೀನಿ, ಎಲ್ಲಿ ಕೂತಲ್ಲಿ ನಿದ್ದೆ ಮಾಡ್ಬೋದು. ಬೇಡ ಅಂದರೆ ನಾನು ಬೆಳಗ್ಗೆ ಏಳೋದು ಮೂರು ಗಂಟೆಗೆ.
ಜೊತೆಗೆ ಅದ್ರ ಬಗ್ಗೆ ಪುಸ್ತಕ ಬರೆದಿದ್ದಾರೆ, ಆತ್ಮಹತ್ಯೆ ನಿಂತಿದ್ದಾರೆ, ಕಾರಣಾಂತರದಿಂದ ಬರ್ತಾ ಇಲ್ಲ. ಅವರ ಅನುಪಸ್ಥಿತಿಯಲ್ಲಿ ಅವರಿಗೆ ನಮ್ಮ.